ತೊದಲುವಿಕೆ ಅಂದ್ರೆ ಒಂದು ಮಾತಾಡುವಾಗ ಅದ್ರದ್ದು ಫ್ಲೋ ಏನಿದೆ ಅದ್ರಲ್ಲಿ ನಮ್ಗೆ ಬ್ರೇಕ್ ಆದಾಗ ಅದಕ್ಕೆ ತೊದಲುವಿಕೆ ಅಂತ ಹೇಳ್ತೀವಿ. ಮಾತಾಡ್ತಾ ಆಡ್ತಾ ಒಂದು ಒಂದು ಸೀಮ್ಲೆಸ್ ಆಗಿ ಒಂದು ನದಿ ತರ ಹರ್ಕೊಂಡು ಹೋದ್ರೆ ಅದಕ್ಕೆ ಫ್ಲೂಯೆಂಟ್ ಸ್ಪೀಚ್ ಅಂತ ಹೇಳ್ತೀವಿ. ಅಂದ್ರೆ ಅದ್ರಲ್ಲಿ ಅಡಚಣೆಗಳಿಲ್ಲ. ಆದ್ರೆ ಅದೇ ಒಂದು ಫ್ಲೋನಲ್ಲಿ ಅಡಚಣೆಗಳು ಬಂದಾಗ ಅದಕ್ಕೆ ತೊದಲು ಅಂತ ಹೇಳ್ತೀವಿ. ಅವಾಗ ಏನಾಗತ್ತೆ, ಮಾತಾಡ್ತಾ ಆಡ್ತಾ ನಮಗೆ ಬೇರೆಯವ್ರು ಏನ್ ಹೇಳ್ತಾ ಇದಾರೆ ಅಂತ ಅರ್ಥನೇ ಆಗೋದಿಲ್ಲ. ಅಷ್ಟು ಮಾತಲ್ಲಿ ಫ್ಲೋನಲ್ಲಿ ಅಡಚಣೆಗಳು ಬಂದಾಗ ಅದಕ್ಕೆ ತೊದಲುವಿಕೆ ಅಂತ ಹೇಳ್ತೀವಿ. ಒಂದು ಮಾತಿನ ಅಡಚಣೆಗಳು ಬಿಟ್ಟು ಬಿಟ್ಟು ಮಾತಾಡುವಂಥದ್ದು, ಅಂದ್ರೆ ಮಧ್ಯದಲ್ಲಿ ಸಿಕ್ಕಾಕೊಂಡು ಮತ್ತೆ ರೀಸ್ಟಾರ್ಟ್ ಮಾಡ್ಬೇಕು, ಮುಂದಕ್ಕೆ ಹೇಳಕ್ ಗೊತ್ತಾಗ್ತಾ ಇಲ್ಲ, ಅದು ಒಂದು ಪ್ರಕಾರ. ಇನ್ನೊಂದು ಒಂದೇ ಅಕ್ಷರನ ತುಂಬಾ ಸತಿ ಹೇಳುವಂಥದ್ದು. ಇವಾಗ ಮ ಅಕ್ಷರದಲ್ಲಿ ಅವರು ಸಿಕ್ಕಾಕೊಂಡಂಗಾದ್ರೆ ಅದು ಅಡಚಣೆ ಆದ್ರೆ ಅದು ಮ ಮ ಮ ಮ ಮ ಅಂತಾನೆ ತುಂಬಾ ಸತಿ ಹೇಳುವಂಥದ್ದು, ಅದು ಇನ್ನೊಂಥರ ಇನ್ನೊಂದ್ ಪ್ರಕಾರ ಇರಬಹುದು. ಇನ್ನೊಂದು ಉಸಿರಾಟದಲ್ಲೇ ಒಂದು ಬ್ಲಾಕ್ ಅಂತ ಹೇಳ್ತೀವಿ. ಮಾತು ಆ ಪದ ಅವ್ರಿಗೆ ಏನ್ ಹೇಳ್ಬೇಕು ಅಂತ ಅನ್ಕೊಂಡಿದ್ದಾರೆ ಅದು ಈಚೆಗೆ ಬರಕ್ ಆಗ್ತಾ ಇಲ್ಲ ಅಂತ ಅಂದಾಗ ಅದು ಒಂಥರ ಅಡಚಣೆ ಅಂತ ಹೇಳ್ತೀವಿ. ಇನ್ನೊಂದು ಮಾತಾಡ್ತಾ ಆಡ್ತಾ ಒಂದು ಸೆಂಟೆನ್ಸ್ ಕರೆಕ್ಟ್ ಆಗಿರುತ್ತೆ, ಇನ್ನೊಂದ್ಸತಿ ಇನ್ನೊಂದ್ ಸೆಂಟೆನ್ಸ್ ಮಾತಾಡುವಾಗ ಎಲ್ಲೋ ಒಂದ್ ಕಡೆ ಸ್ಟಕ್ ಆಗೋದು, ಆತರ. ಕೆಲವು ಪ್ರಕಾರದಲ್ಲಿ ಏನಾಗುತ್ತೆ, ಒಂದೇ ತರ ತಪ್ಪುಗಳನ್ನ ಕಂಡು ಬರುತ್ತೆ. ಅಂದ್ರೆ ಎಲ್ಲಾವಾಗ್ಲೂ ಒಂದೇ ಅಕ್ಷರದಲ್ಲಿ ತಗೊಳ್ ತೊದಲೋದು, ಅಥವಾ ಎಲ್ಲಾ ಪದದ ಮುಂಭಾಗದಲ್ಲಿ ಫಸ್ಟ್ ಸ್ಟಾರ್ಟ್ ಮಾಡುವಾಗ ತೊದಲೋದು, ಆ ತರ ಒಂದು ಪ್ರಕಾರ ಇದ್ರೆ, ಕೆಲವುದ್ರಲ್ಲಿ ಒಂದು ಪ್ಯಾಟರ್ನೇ ಇಲ್ಲ, ಯಾವುದೇ ಅಕ್ಷರದಲ್ಲಾದ್ರೂ ಯಾವುದೇ ರೀತಿಲಾದ್ರೂ ಮಾತಾಡುವಾಗ್ಲೂ ತೊದಲಿಕೆ ಬರಬಹುದು. ಹೆಚ್ಚಾಗಿ ಮಕ್ಕಳಲ್ಲಿ, ತುಂಬಾ ಚಿಕ್ಕ ಮಕ್ಕಳಲ್ಲಿ ಒಂದು ಪ್ಯಾಟರ್ನ್ ಇರೋದಿಲ್ಲ, ಅವ್ರು ಯಾವ್ದ್ರ ಮೇಲಾದ್ರೂ ತೊದಲ್ತಾರೆ. ಹೋಗ್ತಾ ಹೋಗ್ತಾ ದೊಡ್ಡವರಲ್ಲಿ ಸ್ವಲ್ಪ ಜಾಸ್ತಿ ನಮ್ಗೆ ಪ್ಯಾಟರ್ನ್ ನೋಡ್ ಕಾಣಕ್ಕೆ ಸಿಗತ್ತೆ. ತೊದಲದು ಹೇಗಾಗತ್ತೆ ಅಂದ್ರೆ, ಇವಾಗ ನಾವು ಉಸಿರಾಟದಿಂದ ಹಿಡಿದು ಯಾರನ್ನಾದ್ರೂ ಮುಖ ಕೊಟ್ಟು ಮಾತಾಡ್ಸೋದ್ರಿಂದ ಎಲ್ಲಾ ಸಿಸ್ಟಮ್ಸ್ ಅಂತ ಏನ್ ಹೇಳ್ತೀವಿ ಎಲ್ಲಾದು ಸೇರಿ ನಮ್ಗೆ ಒಂದು ಮಾತಲ್ಲಿ ಒಂದು ಫ್ಲೋ ಬರುತ್ತೆ. ಈಗ ಯಾವುದೇ ಸಿಸ್ಟಮ್ ಅಲ್ಲಿ ತೊಂದರೆ ಆಗಿದ್ರು ತೊದಲು ಬರ್ಬೋದು. ಒಂಚೂರು ಉಸಿರಾಟ ಅಥವಾ ನಾವು ನಾಲ್ಗೆ ಹೊರಡುತ್ತೆ ಅಂತ ಹೇಳ್ತೀವಲ್ಲ, ಆ ಅದ್ರಲ್ಲಿ ಸ್ವಲ್ಪ ನಿಧಾನ ಆದ್ರೆ ಅಥವಾ ಯೋಚನೆ ಮಾಡ್ಕೊಂಡು ಹೇಳೋದ್ರಲ್ಲಿ ಮತ್ತೆ ನಮ್ ನಾಲ್ಗೆ ಹೊರಳೋದ್ರಲ್ಲಿ ಟೈಮ್ ಗ್ಯಾಪ್ ಅದು ನಿಧಾನ ಆದಾಗ್ಲೂ ತೊದಲು ಬರ್ಬೋದು. ಅಥವಾ ನಾನು ಯಾರ ಹತ್ರ ಮಾತಾಡ್ತಾ ಇದ್ದೀನಿ, ಸೈಕಲಾಜಿಕಲ್ ಅಂತ ಹೇಳ್ತೀವಿ. ಕೆಲವು ಸತಿ ಭಯ ಇರುತ್ತೆ, ಒಬ್ಬ ಟೀಚರ್ ಹತ್ರ ಮಾತಾಡ್ಬೇಕು ಅಂದ್ರೆ ಫ್ರೆಂಡ್ಸ್ ಹತ್ರ ಮಾತಾಡುವಾಗ ಅಯ್ಯೋ ಎಷ್ಟುದ್ದ ಬೇಕಾದ್ರೂ ಮಾತಾಡ್ಬೋದು, ಅದೇ ನಾನ್ ಟೀಚರ್ ಎದುರುಗಡೆ ನಿಂತ್ಕೊಂಡು ಮಾತಾಡ್ಬೇಕಾದ್ರೆ ಕೆಲವ್ರಿಗೆ ತೊದಲುವಿಕೆ ಜಾಸ್ತಿ ಇರ್ಬೋದು. ಸ್ಟೇಜ್ ಫಿಯರ್ ತರ ಎಲ್ಲಾರ ಮುಂದೆ ಮಾತಾಡುವಾಗ ತೊದಲುವಿಕೆ ಜಾಸ್ತಿ ಇರ್ಬೋದು. ಎಷ್ಟೊಂದ್ ಜನ ತೊದಲುವವರು ಆ ಮ್ಯೂಸಿಕ್ ಅಲ್ಲಿ ಅಥವಾ ಹಾಡ್ ಹೇಳುವಾಗ ತೊದಲೋದಿಲ್ಲ, ಆದ್ರೆ ಮಾತಾಡುವಾಗ ಅವ್ರಿಗೆ ತೊದಲುವಿಕೆ ಜಾಸ್ತಿ ಇರುತ್ತೆ. ಇದು ಹೇಗೆ ಅಂದ್ರೆ ಉಸಿರಾಟದ್ದು ಅಥವಾ ಒಂದು ಫ್ಲೂಯೆನ್ಸಿ ಅಂತ ಏನ್ ಹೇಳ್ತೀವಿ, ಒಂದು ಫ್ಲೋ ಡಿಸ್ರಪ್ಟ್ ಆಗೋದ್ರಿಂದ ತೊದಲುವಿಕೆ ಇರಬಹುದು. ಈ ತರ ಬೇರೆ ಬೇರೆ ಕಾರಣಗಳಿರುತ್ತೆ. ಇನ್ನೂ ಒಂದ್ ಕಾರಣ ಏನು ಅಂದ್ರೆ, ತುಂಬಾ ನಾವು ಎಮೋಷನಲ್ ಆದಾಗ, ನಾನು ಏನಾದ್ರೂ ಹೇಳ್ಕೋಬೇಕು ಅಂದಾಗ ನನ್ ಇಮೋಷನ್ಸ್ ಜಾಸ್ತಿ ಇದ್ದಾಗ್ಲೂ ಕೆಲವು ಸತಿ ತೊದಲುವಿಕೆ ಬರ್ಬೋದು. ಎಷ್ಟೊಂದ್ ಸತಿ ಆ ಇದೊಂದು ಸೈಕಲ್ ತರ. ಕೆಲವು ಸತಿ ಏನಾಗುತ್ತೆ ಅಂದ್ರೆ ಭಯದಿಂದ ತೊದಲಿಕೆ ಶುರು ಆಗತ್ತೆ. ಕೆಲವರಲ್ಲಿ ತೊದಲ್ತಾ ಇದೀವಿ ಅನ್ನೋದು ಭಯ ಜಾಸ್ತಿ ಆದಾಗ ಇನ್ನೂ ತೊದಲಕ್ ಶುರು ಮಾಡ್ತಾರೆ. ಅದು ಈಗ ಯಾವ್ದು ಫಸ್ಟ್ ಬಂತು ಅಂತ ನಮ್ಗೆ ಗೊತ್ತಾಗಲ್ಲ. ಆದ್ರೆ ಕೆಲವರಲ್ಲಿ ಭಯದಿಂದ ತೊದಲಕ್ ಶುರು ಮಾಡಿದಾಗ ನಾವು ಅದು ಮಾತ್ರ ಟ್ರಿಗರ್ ಆಗ್ದಲೆ ಅದಕ್ಕೆ ನಾವು ಹೇಗೆ ರಿಯಾಕ್ಟ್ ಮಾಡ್ತೀವಿ ಅದು ಮುಖ್ಯ ಆಗತ್ತೆ. ಈಗ ಕೆಲವು ಸತಿ ಮಕ್ಕಳಲ್ಲಿ ಏನಾಗುತ್ತೆ, ಅದೇನ್ ಮಾಡ್ತಾ ಇದೀಯಾ, ಸರಿಗ್ ಮಾತಾಡು ಅಂತ ಹೇಳ್ದಾಗ ಹೆದರಿಕೆ ಇದ್ದಿದ್ದು ಇನ್ನು ಹೆದರಿಕೆನೂ ಜಾಸ್ತಿ ಆಗತ್ತೆ, ತೊದಲಿಕೆನೂ ಜಾಸ್ತಿ ಆಗತ್ತೆ. ಅಥವಾ ನಾವ್ ಇವಾಗ ಒಂದು ಅಹ್ ಯಾ ಎಲ್ಲಾರ ಮುಂದೆ ಮಾತಾಡ್ಬೇಕು, ಅದ್ರಿಂದ ನಮ್ಗೆ ಆಲ್ರೆಡಿ ಎಮೋಷನಲಿ ಅಥವಾ ಸೈಕಲಾಜಿಕಲಿ ಕಷ್ಟ ಆಗ್ತಾ ಇದೆ ಅಂದಾಗ ಅದ್ರ ಮೇಲೆ ನಾವು ಒಂದ್ಸತಿ ತೊದಲ್ ಬಿಟ್ರೆ, ಓ ತೊದಲ್ ಬಿಟ್ಟೆ, ನನಗ್ ಮತ್ತೆ ಇದನ್ನ ಸರಿಯಾಗಿ ಮಾಡಕ್ ಆಗದೆ ಇರಬಹುದು ಅನ್ನೋದು ಮನ್ಸಲ್ಲಿ ಭಯ ಕೂತ್ಕೊಂಡಾಗ ಮತ್ತೆ ಅದು ಮುಂದಿನ ಸತಿ ಟ್ರೈ ಮಾಡಿದಾಗ್ಲೂ ತೊದಲೋ ಚಾನ್ಸಸ್ ಜಾಸ್ತಿ ಇರುತ್ತೆ. ನಮಗೆ ಏನಾಗತ್ತೆ ಅಂದ್ರೆ ನಾವು ಅಹ್ ಮಾತಿನ ತರಬೇತಿ ಕೊಡುವಾಗ ಅಹ್ ಇದೊಂಥರ ಸಿಂಪಲ್ ಅಂತ ಅನ್ಸ್ಬಿಡುತ್ತೆ. ಯಾಕೆಂದ್ರೆ ಮಾತಾಡ್ತಾ ಇರ್ತಾ ಫ್ಲೋ ಬರ್ಬೇಕು ಅಷ್ಟೇ, ಕಡಿಮೆ ತೊಂದ್ರೆ ಇರಬಹುದು ಅಂತ. ಆದ್ರೆ ಇದ್ರ ಪರಿಣಾಮ ತುಂಬಾ ದೊಡ್ಡದು. ಯಾಕೆಂದ್ರೆ ಆ ಬೆಳೀತಾ ಬೆಳೀತಾ ಮಕ್ಕಳು, ಟೀನೇಜ್ ಮಕ್ಕಳು, ಹೋಗ್ತಾ ಹೋಗ್ತಾ ಅಡಲ್ಟ್ಸ್ ಅಲ್ಲಿ ಇರ್ಬೋದು, ಯಾವಾಗ್ಲೂ ಕಾನ್ಫಿಡೆನ್ಸ್ ಮೇಲೆ ತುಂಬಾ ಭಾರ ಬೀಳುತ್ತೆ ಇದು. ಯಾಕೆಂದ್ರೆ ನನಗೆ ತೊದ್ಲಕ್ಕೆ ಅವ್ರ ಕ್ಷಮತೆನೇ ಜಾಸ್ತಿ ಇರ್ಬಹುದು, ಆದ್ರೆ ಅದನ್ನ ತೋರಿಸ್ಕೊಳಕ್ ಆಗ್ದಲೆ ಆಗ್ದಲೆ ಆ ಸೈಕಲಾಜಿಕಲ್ ಎಫೆಕ್ಟ್ ಜಾಸ್ತಿ ಆಗೋಗುತ್ತೆ. ಯಾಕೆಂದ್ರೆ ಕಾನ್ಫಿಡೆನ್ಸ್ ಕಡಿಮೆ ಆಗುತ್ತೆ, ಸೆಲ್ಫ್ ಕಾನ್ಫಿಡೆನ್ಸ್ ಕಡಿಮೆ ಆಗುತ್ತೆ. ಇದನ್ನ ಅವಾಯ್ಡ್ ಮಾಡ್ಬೇಕು ಅಂತಾನೆ ಬೇಗ ಅದಕ್ಕೆ ತರಬೇತಿ ಕೊಡ್ಸಿದ್ರೆ ಒಳ್ಳೇದು. ಒಂದು ಆ ಮಕ್ಕಳಲ್ಲಿ ನಾವು ಏನ್ ನೋಡ್ತೀವಿ ಅಂದ್ರೆ, ಎಲ್ಲಾ ಮಕ್ಕಳು ಒಂದ್ ಸ್ವಲ್ಪ ಮಾತು ಕಲಿಯುವಾಗ ಒಂದು ಅಕ್ಷರಗಳು ಪದಗಳಿಂದ ಒಂದು ಉದ್ದ ಸೆಂಟೆನ್ಸ್ ಒಟ್ಟೊಟ್ಟಿಗೆ ಮಾತಾಡಕ್ ಹೋಗ್ತಾರಲ್ಲ, ಅವಾಗ ಎಲ್ಲಾ ಮಕ್ಕಳು ಒಂದ್ ಸ್ವಲ್ಪ ಮಟ್ಟಿಗೆ ತೊದಲ್ತಾರೆ. ಏನ ನಾರ್ಮಲ್ ನಾನ್ ಫ್ಲೂಯೆನ್ಸಿ ಅಂತ ಹೇಳ್ತೀವಿ. ಅಂದ್ರೆ ಅವರು ಯೋಚನೆ ಮಾಡೋದನ್ನ ವರ್ಡ್ಸ್ ಅಲ್ಲಿ ಹಾಕೋದಕ್ಕೆ ಅವರು ಸ್ವಲ್ಪ ಸ್ಟ್ರಗಲ್ ಮಾಡ್ತಾರೆ. ಅದು ಬಿಟ್ಟು ನಾವು ಮುಂದೆ ಒಂದ್ ಸ್ವಲ್ಪ ಬೆಳವಣಿಗೆ ಆಗ್ತಾ ಆಗ್ತಾ ಒಂದು ಮೂರ್ ಮೂರುವರೆ ವರ್ಷ ನಾಲ್ಕು ವರ್ಷದ ಮೇಲೆ ಅಕಸ್ಮಾತ್ ನಾವು ಮಾತಾಡೋದ್ರಲ್ಲಿ ನಾವೊಂದು ಈಸಿ ಸ್ಯಾಂಪಲ್ ಹೇಳ್ಬೇಕು ಅಂದ್ರೆ ಒಂದು ನೂರ್ ಪದ ಮಾತಾಡಿದೀನಿ ಅಂದ್ರೆ ಎಲ್ಲಾರು ಒಂದು ಎರಡರಿಂದ ಮೂರ್ ಪದದಲ್ಲಿ ತೊದಲದೆ ತೊದಲ್ತಾರೆ. That is okay. ಅಷ್ಟು ಮಾಡ್ತಾ ಇದ್ದಾರೆ ಅಂದ್ರೆ it is okay. ಅದಕ್ಕಿಂತ ಜಾಸ್ತಿ ನಾನು ಎರಡ್ ಸೆಂಟೆನ್ಸ್ ಮಾತಾಡೋದ್ರಲ್ಲಿ ಎರಡೆರಡ್ ಪದ ಮೂರ್ ಮೂರ್ ಪದದಲ್ಲಿ ನಾನು ಸಿಗಾಕೋತಾ ಇದ್ದೀನಿ, ಅಥವಾ ಹೇಳುವಾಗ ತುಂಬಾ ನಿಲ್ಸಿ ನಿಲ್ಸಿ ಯೋಚನೆ ಮಾಡಿ ಮಾತಾಡ್ಬೇಕು, ಅಥವಾ ನನ್ ಫ್ಲೋನಲ್ಲಿ ನಾನು ಅನ್ಕೊಂಡಿರೋದೇ ಬೇರೆ, ಹೇಳಕ್ ಆಗ್ತಾ ಇರೋದೇ ಬೇರೆ ಅಂತ ಅನ್ನಿಸ್ದಾಗ ತೊದಲ ತೊಂದ್ರೆ ಇರಬಹುದು ಅಂತ ನಾವು ಅನ್ಕೋಬೇಕಾಗುತ್ತೆ. ಮತ್ತೆ ಸ್ವಲ್ಪ ಟೈಮ್ ತಗೊಂಡು ಸ್ವಲ್ಪ ಬೇಗ ರಿಕವರಿನೂ ಆಗತ್ತೆ. ಆ ಬೇರೆ ಮಾತಿನ ತೊಂದರೆಗಿಂತ ತೊದಲ್ಕೆದು ರಿಕವರಿನೂ ಬೇಗ, ಆದ್ರೆ ರಿಕರೆನ್ಸು ಬೇಗ ಅಂತ ಹೇಳ್ತೀವಿ. ಅಂದ್ರೆ ನಾ ಹೇಳ್ದಾಗೆ ಮಾತಾಡ್ತಾ ಆಡ್ತಾ ಏನಾಗುತ್ತೆ, ಕಾನ್ಫಿಡೆನ್ಸ್ ಬಂದ್ಬಿಡುತ್ತೆ, ಓಕೆ ನಾನು ತೊದಲ್ತಾ ಇಲ್ಲ ಇವಾಗ ಅಂತ. ಹಾಗಾಗಿ ಕಾನ್ಫಿಡೆನ್ಸ್ ಬಂದಾಗ ಆ ತರಬೇತಿಯಲ್ಲಿ ಏನ್ ಹೇಳ್ಕೊಟ್ಟಿದ್ದೆಲ್ಲ ಬಿಟ್ಬಿಡ್ತೀವಿ. ಆದ್ರೆ ಮತ್ತೆ ಒಂದ್ ದಿವಸ ಏನಾದ್ರೂ ಭಯ ಬಂದು ಆ ಮತ್ತೆ ತೊದಲು ಬಂತು ಅಂದ್ರೆ ಮತ್ತೆ ತೊಂದ್ರೆ ಆಗುತ್ತೆ. ಸೊ ತರಬೇತಿ ಇದೆ, ಮತ್ತೆ ಫಾಸ್ಟ್ ರಿಕವರಿನೂ ಇದೆ. ಆದ್ರೆ ಅದನ್ನ ನಾವು ನಮ್ಮ ಜೀವನದಲ್ಲಿ ನಾವು ಆ ಪ್ರಾಕ್ಟೀಸಸ್ ನ ಅಭ್ಯಾಸ ತರ ಮಾಡ್ಕೋಬೇಕು. ಅವಾಗ stuttering ಮತ್ತೆ ಬರಲ್ಲ, ತೊದಲಿಕೆ ಮತ್ತೆ ಬರೋದಿಲ್ಲ. ಅದು ತುಂಬಾ ಮುಖ್ಯ. ಅಸೆಸ್ಮೆಂಟ್ ಅಂತ ಮಾಡ್ತೀವಿ. ಅದ್ರಲ್ಲಿ ಏನಾಗುತ್ತೆ, ಒಂದು ಮಾತಾಡುವಾಗ ನೀವು ಒಂದು ಫ್ಲೋನಲ್ಲಿ ಹೇಗೆ ಮಾತಾಡ್ತೀರಾ ಅಂತ ನೋಡೋದಕ್ಕೆ ಓದೋದಿರ್ಬೋದು, ಅಥವಾ ಯಾರ ಜೊತೆನಾದ್ರೂ ಸುಮ್ನೆ ಸಂಭಾಷಣೆ ಮಾತಾಡುವಾಗ ಒಂದು ರೆಕಾರ್ಡಿಂಗ್ ಅಂತ ಮಾಡ್ತೀವಿ. ಆ ರೆಕಾರ್ಡಿಂಗ್ ಮಾಡಿದಾಗ ಯಾವ್ಯಾವ ಇನ್ಸ್ಟೆನ್ಸ್ ಅಲ್ಲಿ ನಿಮ್ಗೆ ತೊದಲಿಕೆ ಬರ್ತಾ ಇದೆ, ಆ ಎಲ್ಲಿ ನೀವು ಅಡಚಣೆಗಳು ಕಾಣಿಸ್ತಾ ಇದೆ ನಮಗೆ, ಅದೇ ಫ್ಲೋ ಇಲ್ಲ ಅಂತ ಅನ್ನಿಸ್ದಾಗ ಅದನ್ನ ಐಡೆಂಟಿಫೈ ಮಾಡ್ತೀವಿ. ಆ ಎಲ್ಲೆಲ್ಲಿ ಬ್ರೇಕ್ ಆಗ್ತಾ ಇದೆ ಫ್ಲೋ ಐಡೆಂಟಿಫೈ ಮಾಡಿದಾಗ ಅದ್ರದ್ದೊಂದು ಪರ್ಸೆಂಟೇಜ್ ಅಂತ ನೋಡ್ತೀವಿ. ಓಕೆ, ಒಂದು ನೂರು ವರ್ಡ್ಸ್ ಅಲ್ಲಿ ಮೂರ್ನಾಲ್ಕು ಡಿಫಿಕಲ್ಟ್ ಇತ್ತು, ಅಷ್ಟು ಅವರು ತೊದಲಿದ್ರು ಅಂತ ಹೇಳಿದಾಗ ಅದು ವಿತ್ ಇನ್ ನಾರ್ಮಲ್ ಲಿಮಿಟ್ಸ್ ಬರುತ್ತೆ ಅಂತ ಹೇಳ್ತೀವಿ. ಅದ್ರಲ್ಲೂ ಸಿವಿಯಾರಿಟಿ ಇರುತ್ತೆ. ಇವಾಗ ಮೈಲ್ಡ್ ತೊದಲುವಿಕೆ ಇಶ್ಯೂ ಸ್ವಲ್ಪ ಜಾಸ್ತಿ ಅಥವಾ ಮಾಡ್ರೇಟ್, ಸಿವಿಯರ್ ಅಂತ ಹೇಳ್ತೀವಿ. ಅವಾಗ ಆ ಕ್ಯಾಟಗರಿ ಬೇಸಿಸ್ ಮೇಲೆ ಟ್ರೀಟ್ಮೆಂಟ್ ಇರುತ್ತೆ. ಇವಾಗ ನಿಮ್ಗೆ ಯಾರಾದ್ರೂ ತೊದಲ್ತಾ ಇದ್ದಾರೆ, ಅವ್ರನ್ನ ನೀವು ಮಾತಾಡಿಸ್ತಿದ್ದೀರಾ ಅಂದಾಗ ನಿಮ್ಗೆ ಜಾಸ್ತಿ ರೆಸ್ಪಾನ್ಸಿಬಿಲಿಟಿ ಇರುತ್ತೆ. ಯಾಕೆಂದ್ರೆ ಒಂದೇನಂದ್ರೆ ಅವ್ರಿಗೆ ಸಮಯ ಕೊಡ್ಬೇಕು. ಅವ್ರು ಏನ್ ಮನ್ಸಲ್ಲಿ ಅನ್ಕೊಂಡಿದ್ದಾರೆ ಅದನ್ನ ಪೂರ್ತಿಯಾಗಿ ಹೇಳೋದಕ್ಕೆ ಸಮಯ ಕೊಡ್ಬೇಕು. ಅವ್ರು ತೊದಲ್ತಾ ಇದ್ರು, ಅವ್ರಿಗೆ ಅವ್ರು ಹೇಳ್ತಿರೋದ್ ನಿಮ್ಗೆ ಕಂಪ್ಲೀಟ್ ಆಗಿ ಅರ್ಥ ಆಗ್ತಿಲ್ಲ ಅಂದ್ರುವೆ ಇನ್ನೊಂದ್ಸತಿ ಕೇಳ್ಬೋದು. ಇವಾಗ ಏನು ಅವರಿಗೆ ತುಂಬಾ ಭಯ ತಂದ್ಕೊಡುತ್ತೆ. ನಾವು ಅದನ್ನ ಮಾಡ್ಬಾರ್ದು ಅವ್ರ ಜೊತೆ ಮಾತಾಡ್ಸುವಾಗ. ಅವಾಗ ನಾವು ತೊದಲುವಿಕೆ ಜಾಸ್ತಿನೇ ಮಾಡ್ತೀವಿ ಹೊರತು ಕಡಿಮೆ ಮಾಡೋದಕ್ಕೆ ಉಪಯೋಗ ಆಗುದಿಲ್ಲ. ಇನ್ನೊಂದು ಏನಂದ್ರೆ, ಆಮ್ ಅವರು ಮಾತಾಡ್ತಾ ಮಾತಾಡ್ತಾ ಇರುವಾಗ ನಾವೇ ಕಂಪ್ಲೀಟ್ ಮಾಡ್ಬಾರ್ದು ಅವ್ರ ಮಾತನ್ನ. ಯಾಕೆಂದ್ರೆ ಎಲ್ಲಾರ್ಗೂ ಅದೊಂದು ಸೈಕಲಾಜಿಕಲ್ ಎಫೆಕ್ಟ್, ಒಂದು ಇಮೋಷನಲ್ ಎಫೆಕ್ಟ್ ಇರುತ್ತೆ. ನಾವು ಮಾ ಏನ್ ಅನ್ಕೊಂಡಿರ್ತೀವಿ ಅದನ್ನ ನಾವು ಹೇಳ್ಕೊಳಕ್ಕೆ ನಮ್ಗೆ ಆಗ್ಬೇಕು. ಈಗ ಓ ಇವ್ರಿಗೆ ತೊದಲು ಆಗತ್ತೆ ಅಂತ ಹೇಳಿದ ತಕ್ಷಣ ಅವರು ಒಂದ್ ಎರಡ್ ಪದ ಹೇಳ್ತಿದ್ದಂಗೆ ನಾವು ಮಿಕ್ಕಿದ್ ನಾಲ್ಕ್ ಪದನು ಗೆಸ್ ಮಾಡ್ಬಿಟ್ಟು ನಾವೇ ಹೇಳ್ಬಿಟ್ರೆ ಅವ್ರಿಗೆ ಕಾನ್ಫಿಡೆನ್ಸ್ ಕಡಿಮೆ ಆಗೋಗುತ್ತೆ. ನಮಗ್ ಅನ್ಸುತ್ತೆ ನಾವು ಅವ್ರಿಗೆ ಹೆಲ್ಪ್ ಮಾಡ್ತಾ ಇದೀವಿ ಅಂತ, ಆದ್ರೆ ಅವರಿಗೆ ಕಾನ್ಫಿಡೆನ್ಸ್ ಕಡಿಮೆ ಆಗುತ್ತೆ. ಸೊ ಮುಂದೆ ಹೋಗಿ ಅವ್ರು ಮಾತಾಡುವಾಗ ಏನ್ ಮಾಡ್ತಾರೆ, ಅವರು ಒಂದೋ ಎರಡೋ ಪದ ಹೇಳ್ಬಿಟ್ಟು ಮುಗಿಸ್ಬಿಡ್ತಾರೆ ಅಥವಾ ಮಾತಾಡೋದನ್ನೇ ಕಡಿಮೆ ಮಾಡ್ಬಿಡ್ತಾರೆ. ಹಾಗಾಗಿ ಎಷ್ಟೇ ಇದ್ರೂ ನಾವು ಭಯ ಕಡಿಮೆ ಮಾಡೋದಿಕ್ಕೆ ಅಥವಾ ಒಂದ್ ಸ್ಪಾಟ್ ಲೈಟ್ ಅಂತ ಏನ್ ಹೇಳ್ತೀವಿ, ಅವ್ರನ್ನ ಓ ಇವಾಗ್ಲೇ ಹೇಳ್ಬಿಡ್ಬೇಕು ಅನ್ನೋದು ಜಾಗದಲ್ಲಿ ಆ ಸ್ಪಾಟ್ ಲೈಟಿಗೆ ತರದಲ್ಲೇ ನಾವ್ ಹೇಗೆ ಅವ್ರನ್ನ ಟೈಮ್ ಕೊಟ್ಟು ಅವ್ರ ಮಾತು ಕೇಳಿಸ್ಕೊಳಕ್ಕಾಗುತ್ತೋ ಅದನ್ನ ಮಾಡಿದ್ರೆ ಹೆಲ್ಪ್ ಮಾಡ್ಬೋದು. ತಡೆಯೋದು ಆ ಸಮಟೈಮ್ಸ್ is difficult, ಯಾಕೆಂದ್ರೆ ಹೇಳಕ್ ಆಗೋದಿಲ್ಲ ಯಾವ ಕಾರಣದಿಂದ ತೊದಲುವಿಕೆ ಬರ್ತಾ ಇದೆ ಅಂತ. ನಾ ಹೇಳ್ದಂಗೆ ಉಸಿರಾಟದ ತೊಂದರೆಯಿಂದ ಹಿಡಿದು ಇದ್ರಿಂದ ಆದ್ರೆ ಕೆಲವು ಸತಿ ನಾವು ಮಾತಾಡೋದಕ್ಕಿಂತ ಮುಂಚೆ ಉಸಿರು ತಗೊಂಡು, ಆ ಸ್ವಲ್ಪ ಬಾಯಿಂದ ಉಸಿರು, ಮೂಗಿಂದ ಉಸಿರು ತಗೊಂಡು ಬಾಯಿಂದ ಉಸಿರು ತಗೊಳ್ಳೋದು, ಬಾಯಿಂದ ಉಸಿರು ಬಿಡೋದು, ಅದು ಅಭ್ಯಾಸ ಮಾಡ್ಕೊಂಡಾಗ ಕೆಲವು ಸತಿ ತಡೆಯಬಹುದು. ಆ ಅದು ಒಂದು ಫ್ಲೋ ಸಿಗತ್ತೆ ನಮಗೆ, ಆ ಅವಾಗ ತಡಿಬಹುದು. ಆದ್ರೆ ಕೆಲವು ಸತಿ ಅದು ಕಾನ್ಫಿಡೆನ್ಸ್ ಇಂದ ಅಥವಾ ಹೆದರಿಕೆಯಿಂದ ಬಂದಾಗ ಆ ಮುಂಚೆನೆ ಹೆದರಿಕೆ ಆಗೋ ಸಿಚುವೇಶನ್ನೇ ನಾವು ಅವಾಯ್ಡ್ ಮಾಡೋದಕ್ಕಿಂತ ಆ ಸಿಚುವೇಶನ್ ಅಲ್ಲಿ ನಿಂತು ತೊದ್ಲಿದ್ರು ಪರವಾಗಿಲ್ಲ ಅಂತ ಸ್ಟಾರ್ಟ್ ಮಾಡಿ ಆಮೇಲೆ ಅದನ್ನ ಸ್ಲೋ ಆಗಿ ರಿಕವರ್ ಆಗೋದ್ರಿಂದ ಅದು ಬೆಟರ್ ಅಂತ ನನ್ಗೆ ಅನ್ಸುತ್ತೆ.